ಬನ್ನಿ. ಪೂರ್ವದಲ್ಲಿ ಇದು ರಾಜಮಾರ್ಗ, ಈಗ ಈಜು ಮಾರ್ಗ. ಜಾಗ್ರತೆ, ಬನ್ನಿ. ಹಾ,
ಅಣ್ಣೆ ಅಣ್ಣೆ ಬೇಡ ಕಣೆ ಹೇಳ್ತೆ.
ಅಣ್ಣ ಅಂತಂದ್ರೆ ನಿನ್ನ ಆನೆ ತುಳಿದಾಗೆ ತುಳಿದು ಸಾಯ್ತಾನೆ ಸಂಡಿಗೆ ಮಗನೇ. ಸಾಯಿ ಅಣ್ಣ ಅಂತ ಅಣ್ಣ.
ಅಣ್ಣ ಬೇಡ ಆಯ್ತಾ?
ಅಲ್ಲಿ ಮತ್ತೆ ಜಗಳ ಆಯ್ತು, ಎಂತಕ್ಕೆ ಹೋಗೋದಣ್ಣಯ್ಯ?
ಎಂತದ ಇದು ಅಣ್ಣಯ್ಯ? ಕಿವಿಲಿ ಹುಟ್ಟಿದ ಕತ್ತಕ್ಕಿರುವ ಕರಿ ಮದ್ದನಿಗೆಲ್ಲ ನಾನು ಅಣ್ಣ.
ಅಣ್ಣ ನಾನು ಗೊತ್ತಿಲ್ಲ
ಹೋಗಿ ಸಾಯಿ ಮಾಯ, ಜಲಸಮಾಧಿ ಆಗು. ಎಂತದಿದು ಅಣ್ಣಯ್ಯ ಪ್ರವರ?
ಅಣ್ಣ.
ಎಂತ ಮನೆಯ ಪಂಚದ ಅವಸ್ಥೆ ಇದೆ ಬೇಕಿತ್ತ? ಈ ಜೀನ್ಸ್ ಅಲ್ಲಿ ಪಂಚ ಬಂದಿತ್ತ? ಅಲ್ಲ, ಇದ್ದಿದ್ರೆ ಸಲೀಸಾಗ್ತಿತ್ತಲ್ಲ, ಜಿಪ್ ಹಾಕೊಳ್ಳೋದು ಲಾಯಕ್ಕು. ಬನ್ನಿ ಬನ್ನಿ, ಕುಳಿತುಕೊಳ್ಳುವ.
ಅಲ್ಲ ಸರ್, ಅವ್ರೇ ನಿಮ್ನ ಲೂಸೆ ಮಗನೇ, ಲೋಬಿ ಗಮನೆ ಅಂದ್ರ ಅಣ್ಣ ಅಂತ ರೆಸ್ಪೆಕ್ಟ್ ಕೊಟ್ರಪ್ಪ.
ಒಬ್ಬ ಅನ್ಲಿ, ಇಬ್ಬರನ್ಲಿ, 100 ಜನ ಅನ್ಲಿ, ಹಾ, ಅಕ್ಕಪಕ್ಕದ 10 ತಾಲೂಕಿನವರು ನಡು ಬಗ್ಗಿಸಿ ಮಂಡಿ ಸವರಿ ಅಣ್ಣ ಅಣ್ಣ ಅಂತಾರೆ. ಎಂತ ಮೇಂಟೈನ್ ಮಾಡೋದು ಸಾವು. ಹಾ,
ಹೇಗೋ ಫೇಮಸ್ ಆಗಿದ್ದೀರಾ, ಸುಧಾರಿಸ್ಕೊಳ್ಳಿ. ಒಮ್ಮೊಮ್ಮೆ ಹಾಗಾಗ್ತದೆ.
ಒಮ್ಮೊಮ್ಮೆ ಅಲ್ಲ, ನನ್ನ ಅಪ್ಪನ ಕಡೆಯಿಂದ ಪ್ರತಿ ವರ್ಷ ಕನಿಷ್ಠ 20 ಮಕ್ಕಳು ಇಳುವರಿ ಆಗ್ತದೆ, ಗೊತ್ತುಂಟಾ?
ಓ, 2 ಬಾಲ್ಗೆ 20 ರನ್.